ರಾಜ್ಯ ಮಟ್ಟದ ಒಂಬತ್ತನೇ ಕೋಲಿ ಕಬ್ಬಲಿಗ ಗಂಗಾಮತ ವಧುವರರ ಸಮಾವೇಶ ಆಯೋಜನೆ ಮಾಡಲು ಶ್ರೀ ಮಾತಾ ಮಾಣಿಕೇಶ್ವರಿ ವಧುವರರ ಮಾಹಿತಿ ಕೇಂದ್ರ ನಿರ್ಧರಿಸಿದೆ ಎಂದು ಸಂಘದ ಅಧ್ಯಕ್ಷರಾದ ಸೂರ್ಯಕಾಂತ್ ಗುಡ್ಡಡ್ಗಿ ತಿಳಿಸಿದರು. ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ಕಲಬುರಗಿಯಲ್ಲಿ ರಾಜ್ಯ ಮಟ್ಟದ ಕೋಲಿ ಕಬ್ಬಲಿಗ ಗಂಗಾಮತ ವಧುವರರ ಸಮಾವೇಶ ಆಯೋಜನೆ ಮಾಡಲಾಗುತ್ತಿದ್ದು, ಆಸಕ್ತ ಯುವಕ ಯುವತಿಯರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ನೋಂದಣಿ ಬಯಸುವವರು ಒಂಬತ್ತು ಎಂಟು ಎಂಟು ಸೊನ್ನೆ ನಾಲ್ಕು ಎರಡು ಏಳು ಸೊನ್ನೆ ಒಂಬತ್ತು ಒಂಬತ್ತು, ಒಂಬತ್ತು ಒಂಬತ್ತು ಏಳು ಎರಡು ಐದು ನಾಲ್ಕು ಆರು ಏಳು ಏಳು ಎಂಟು ಹಾಗೂ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಒಂಬತ್ತು ಎಂಟು ಮೂರು ಆರು ಒಂಬತ್ತು ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ ನೋಂದಣಿ ಮಾಡಿಕೊಳ್ಳಬಹುದು ಎಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಮುಖಂಡರಾದ ಬಾಬುರಾವ್ ತಡ್ಕಲ್, ಭೀಮರಾವ್ ಐನಾಪುರ್, ಸಾಯಿಬಣ್ಣ ವಡಗೇರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಈ ವರ್ಷದಂತೆ ಈ ವರ್ಷವೂ ಅಂದರೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜ್ಯ ಮಟ್ಟದ ಒಂಬತ್ತನೇ ಕೂಲಿ ಕಬ್ಬಲಿಗ ಗಂಗಾಮತ ಸಮಾಜದ ವಧುವರರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಕೂಲಿ ಕಬ್ಬಲಿಗ ಗಂಗಾಮತದ ಎಲ್ಲ ಕುಲ ಬಾಂಧವರು ತಮ್ಮ ಮಕ್ಕಳ ವಿವಾಹಕ್ಕಾಗಿ ಅವರ ಬಯೋಡಾಟಾ ಹಾಗೂ ಅವರ ಭಾವಚಿತ್ರದೊಂದಿಗೆ ಶ್ರೀ ಮಾತಾ ಮಾಣಿಕೇಶ್ವರಿ ವಧುವರರ ಮಾಹಿತಿ ಕೇಂದ್ರ, ನ್ಯೂ ರಾಘವೇಂದ್ರ ಕಾಲೋನಿ ಕೇಂದ್ರದಲ್ಲಿ ಹೆಸರನ್ನು ನೋಂದಾಯಿಸಬೇಕು. ಸಮಯ ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಒಂದೂವರೆವರೆಗೆ ಹಾಗೂ ಸಾಯಂಕಾಲ ಐದೂವರೆಯಿಂದ ಏಳುವರೆವರೆಗೆ ಈ ಮಾಹಿತಿ ನೋಂದಾಯಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಕಂಡ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಬಹುದು. ಸೂರ್ಯಕಾಂತ್ ಗುಡ್ಡಡ್ಗಿ ಅಧ್ಯಕ್ಷರು, nine double eight zero four two seven zero double nine. Shri Saibanna Vadageri ಕಾರ್ಯದರ್ಶಿಯವರು, double nine seven two five four six double seven eight. Shri Babu Peerappa ತಡ್ಕಲ್ರವರದು nine double four double nine four five four nine eight three six nine. Date ಆಮೇಲೆ ಮತ್ತೆ ಅನೌನ್ಸ್ ಮಾಡ್ತೀವಿ ಜನವರಿ ಒಳಗೆ ಬೇಕಾದಂಥ ಇದ್ರದ್ದು ಅಲ್ಲಿ.
ಈಗ ಆಲ್ರೆಡಿ ನಿಮ್ಮಲ್ಲಿ ಎಷ್ಟು ನೋಂದಣಿ ಅವ ಸರ್?
ಸರ್,
ನಿಮ್ಮಲ್ಲಿ ಎಷ್ಟು ಜನ ನೋಂದಣಿ ಮಾಡ್ಯಾರ ಈಗ ಆಲ್ರೆಡಿ?
ಈಗ ಹೇಳ್ರಿ ನಮ್ಮ ಕಾರ್ಯದರ್ಶಿ.
ಯಾರೋ ಒಬ್ರು ಹೇಳ್ರಿ.
ಸರ್, ಈಗಾಗಲೇ ನಾವು.